ಮಹಾತ್ಮ ಗಾಂಧಿ ನಗರ ವಿಕಾಸ ಯೋಜನೆಯಲ್ಲಿ ಕೊಟ್ಟಿದ್ದಾರೆ. ಕಮಿಷನರ್ ಇಲ್ಲೇ ಕೂತಿದ್ದಾರೆ, ಇದನ್ನು ಕೇಳಿ. 40-50 ಕೋಟಿ ಕಾಮಗಾರಿಗಳಾಗಿದೆ. ಉಳಿದ ಕಾಮಗಾರಿಗಳು ಕೈಗೆತ್ತಿಕೊಳ್ಳದೆ ಆ ಕಾಮಗಾರಿಗಳು ಅಲ್ಲೇ ಅರ್ಧದಲ್ಲಿ ನಿಂತಿವೆ. ಸರ್ಕಾರದಿಂದ ಈ ಕಾಮಗಾರಿಗಳನ್ನು ಮುಂದುವರಿಸಿಕೊಂಡು ಹೋಗಬೇಡಿ ಅಂತ ಹೇಳಿ ಆದೇಶ ಬಂದ ಕಾರಣ ಕಾಂಟ್ರಾಕ್ಟ್ಗಳು ಕಾಮಗಾರಿ ಮಾಡದೆ ಕಾಮಗಾರಿಗಳು ಅಲ್ಲಿ ನಿಂತಿದೆ. ಇದು ಒಂದೇ. ಎರಡನೇದು, ಕೆಡಿಎಫ್ಸಿ ಒಂದು ಕಾಮಗಾರಿಗಳು ಲೋನ್ ಕಾಂಪೊನೆಂಟ್ ಅಲ್ಲಿ ತೆಗೆದುಕೊಂಡಂತ ಕಾಮಗಾರಿಗಳು, ಜಲಸಿರಿ ಕಾಮಗಾರಿಗಳು ನಡೀತಾ ಇದೆ. ಮಾನ್ಯ ಸಂಸದರು ದೀಕ್ಷಾ ಮೀಟಿಂಗ್ ನಲ್ಲಿ ಕೂಡ ಇದರ ಬಗ್ಗೆ ಉಲ್ಲೇಖ ಆಯಿತು, ಅಧಿಕಾರಿಗಳು ಒಪ್ಪಿಕೊಂಡರು. ನಂತರ ಕೇಳಿದ್ರೆ ಅವರು ಒಪ್ಪಿಕೊಳ್ಳಲ್ಲ. ಯಾಕೆ ಅಂತ ಹೇಳಿದ್ರೆ, ಮಹಾನಗರ ಪಾಲಿಕೆ ಒಳಗಡೆ 24/7 ಜಲಸಿರಿ ನೀರನ್ನ ಎಲ್ಲ ಮನೆ ಮನೆಗಳಿಗೆ ತಲುಪಿಸಬೇಕು ಅಂತ ಹೇಳುವಂತ ಇನ್ಫ್ರಾಸ್ಟ್ರಕ್ಚರ್ ಕಾಮಗಾರಿಗಳು ಆಗ್ತಾ ಇದೆ. ಕಾಮಗಾರಿಗಳು ಪೈಪ್ಲೈನ್ ಆದ ನಂತರ ಆಡಳಿತ ಇರುವಂತದ್ದು, ನಮ್ಮ ಆಡಳಿತ ಇರುವಂತದ್ದು ಮಹಾನಗರ ಪಾಲಿಕೆ. 72 ಕೋಟಿ ರೂಪಾಯಿ ಕಾಮಗಾರಿಗಳನ್ನ ರೆಸ್ಟೋರೇಷನ್, ರಿಪೇರಿ ಮಾಡಿ, ಪೈಪ್ಲೈನ್ ಹಾಕಿ, ಪುನರಪಿ ರಸ್ತೆಯನ್ನು ಮಾಡಿ ಜನರಿಗೆ ಓಡಾಡಬೇಕು ಅಂತ ಹೇಳುವಂತ ರೀತಿ ಮಾಡಿಕೊಡ್ಬೇಕಾದ ಹಣವನ್ನ ಸರ್ಕಾರ ಬೆಂಗಳೂರಲ್ಲಿ ಕೂತು ಡೈವರ್ಟ್ ಮಾಡುತ್ತೆ. ಇಲ್ಲಿ ಜನರಿಗೆ ರಸ್ತೆ ಮಾಡಿಕೊಳ್ಳಿಕ್ಕೆ ಹಣ ಇದೆ ಇವತ್ತು? ಆ ಜನರಿಗೆ ಡೈವರ್ಟ್ ಮಾಡಿದ ವಿಷಯ ಗೊತ್ತುಂಟ? ಜನರು ಬರ್ತಾರೆ, ಮಹಾನಗರ ಪಾಲಿಕೆ ಸದಸ್ಯರು ಬಂದು ಕೇಳ್ತಾರೆ, ರಸ್ತೆ ಅಂತ ಅಂಗಡಿ ಹೋದ್ರೆ ಈಗ ನಿಮ್ಮ ಅಪ್ಪ ಮಾಡ್ತಾರ ಅಂತ ಮಹಾನಗರ ಪಾಲಿಕೆ ಸದಸ್ಯರು ಕೇಳ್ತಾರೆ, ಶಾಸಕರು ಕೇಳ್ತಾರೆ. ಡೈವರ್ಟ್ ಮಾಡುವಾಗ ಅಟ್ಲೀಸ್ಟ್ ಜನಪ್ರತಿನಿಧಿಗಳು ಕೇಳುವಂತ ಸೌಜನ್ಯ ಇಲ್ಲ ಬಿಡಿ. ನಾನು ವಿಧಾನಸೌಧದಲ್ಲಿ ಮೊನ್ನೆ ಒಂದು ಪ್ರಶ್ನೆ ಹಾಕಿದೆ. 2 ವರ್ಷ ಮಂಗಳೂರು ನಗರದಲ್ಲಿ ಮಳೆ ಬಂದಾಗ ಹಾನಿಯಾಗಿದೆ, ಏನ್ ಮಾಡಿದ್ದೀರಿ ಅಂತ ಕೇಳಿದೆ. ಮಂತ್ರಿಗಳು ಉತ್ತರ ಕೊಟ್ಟ ನಂತರ ಇದೆ, ನಾವು ಜಿಲ್ಲಾಧಿಕಾರಿಗಳಿಂದ ನಗರ ಮಹಾನಗರ ಪಾಲಿಕೆ ಒಳಗಡೆ ಏನೆಲ್ಲ ಹಾನಿಯಾಗಿದೆ ಅದರ ಮಾಹಿತಿಗಳನ್ನು ಪಡ್ಕೊಂಡು ಅದಕ್ಕೆ ಮಳೆ ಹಾನಿಯನ್ನ ಕೊಡುವವರಿದ್ದೇವೆ ಅಂತ ಬರೀತಾರೆ. ಕೊಡುವವರಿದ್ದೇವೆ ಯಾವಾಗ? 2 ಮಳೆ ಆಗಿ ಮೂರನೇ ಮಳೆ ಬರ್ಲಿಕ್ಕೆ. ನಾನು ಕೇಳುವಂಥದ್ದು, ನಾವು ಹರೀಶ್ ಪೂಂಜ ಶಾಸಕರು ಹೇಳಿದ್ದು, ಭರತ್ ಶೆಟ್ಟಿ ಹೇಳುದು, ಅಥವಾ ಭೋಜೇಗೌಡರು ಇರ್ಬೋದು, ನಾವೆಲ್ಲ ಇಲ್ಲಿ ಮೀಟಿಂಗ್ ಮಾಡಿ ಈಗ ಬೇಡ. ತಾವೊಂದು ಕಳೆದ 2 ವರ್ಷದಿಂದ, ಹತ್ತತ್ರ 2 ವರ್ಷದಿಂದ ತಾವೊಂದು ಈ ಜಿಲ್ಲೆಯ ಉಸ್ತುವಾರಿ ಸಚಿವರು. ನಮ್ಮ ಜಿಲ್ಲೆಯವರ ಪರವಾಗಿ ತಾವೊಂದು ಬೆಂಗಳೂರಿನಲ್ಲಿ ವಿಧಾನಸೌಧದ ಸಭೆ ಆಗುವಾಗ, ಅಸೆಂಬ್ಲಿ ಆಗುವಾಗ ತಾವು ನಮ್ಮ ಜಿಲ್ಲೆಗೆ ವಿಶೇಷವಾಗಿ ಏನಾದ್ರು ಒಂದು ಒಳ್ಳೆಯ ರೀತಿಯ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ತಮ್ಮ ನೇತೃತ್ವದಲ್ಲಿ ಆಗಿಲ್ಲ. ಉತ್ತರ ಕರ್ನಾಟಕದ ಕಲ್ಯಾಣ ಕರ್ನಾಟಕದ ದೃಷ್ಟಿಯಲ್ಲಿ ಅವರಿಗೆ 100-100 ಕೋಟಿ ಅನುದಾನದಿಂದ ಅಭಿವೃದ್ಧಿ ಆಗುತ್ತೆ. ನಾವು ಏನ್ ತಪ್ಪು ಮಾಡಿದ್ದೀವಿ? What is our mistake?
ಯಾರು ತಪ್ಪು ಮಾಡಿದೆ ಅಂತ ಹೆಂಗೆ?
ಅಲ್ಲ, ಅದಕ್ಕೆ ತಪ್ಪು ಒಂದೇ ಒಂದೇ ಒಂದು ಪ್ರಶ್ನೆ, ಅದಕ್ಕೆ ನಾನು ಹೇಳುವಂಥದ್ದು ಈ ಕೆಡಿಪಿ ಸಭೆಯಲ್ಲಿ ನೋಡಿ, ಇಲ್ಲಿ ಕೇಳಿ, ಈ ಕೆಡಿಪಿ ಸಭೆಯಲ್ಲಿ 60 ಕೋಟಿ ಹೋಗ್ಲಿಕ್ಕೆ ನಾವು ಬರ್ಬೇಕು ಬಂದು ಏನ್ ಬೇಡ.
ತಪ್ಪು ಮಾಡೋ ಪ್ರಶ್ನೆ ಬರಲ್ಲ ಇಲ್ಲ. ಯಾರು ಉದ್ದೇಶಪೂರ್ವಕವಾಗಿ ಯಾರು ಏನಿಲ್ಲ, ಆ ಥರದ್ದೇನಿಲ್ಲ.
ಈ ಹಿಂದೆ ಕಳೆದ ಅವಧಿಯಲ್ಲಿ ಸದ್ಯದ ಒಂದೇ ಒಂದು ಕೊನೆಯದಾಗಿ ಮಾತಾಡ್ತೇನೆ. ಮೊನ್ನೆ 7ನೇ ತಿಂಗಳಲ್ಲಿ ಒಂದು ಅನುದಾನ ಬರುತ್ತೆ. ನಮ್ಮ ಕರ್ನಾಟಕದಲ್ಲಿ ಹಿಂದುಳಿದ ವರ್ಗದ ನಿಗಮಗಳು ಒಟ್ಟೊಂದು 15 ನಿಗಮಗಳಿವೆ. ಒಂದೇ ಒಂದು ನಿಗಮಕ್ಕೆ ಅನುದಾನ ಇಲ್ಲ. ನಾರಾಯಣಗುರು ನಿಗಮ ಮಾಡಿದ್ದೇವೆ, ಅಧ್ಯಕ್ಷ ಇಲ್ಲ, ಹಣವೂ ಇಲ್ಲ. ಬಂಟ ನಿಗಮ ಏನೋ ಮಾಡ್ತಾರೆ ಅಂತ ಹೇಳಿದ್ರು, ಅದನ್ನು ಏನಾಗಿದೆ ಗೊತ್ತಿಲ್ಲ. ಅದ ನಂತರ ನಮ್ಮ ಜಿಲ್ಲೆಯ 31 ಕೋಟಿ ರೂಪಾಯಿ ಅನುದಾನವನ್ನ ಮೊನ್ನೆ 7ನೇ 8ನೇ ಸಮುದಾಯ ಭವನಗಳ ಎಲ್ಲ ಜಾತಿ, ದೇವಾಡಿಗ, ಮೋಲಿ, ಬಿಲ್ಲವ, ಹಾಗೆ ಶೆಟ್ಟಿಗ, ಈ ರೀತಿಯ ಎಲ್ಲ ಹಿಂದುಳಿದ ವರ್ಗದ ಜಾತಿಯವರ ಸಮುದಾಯ ಭವನವನ್ನ ಕಾಮಗಾರಿಯನ್ನ ತಡೆಯುವುದಿಲ್ಲ, it is cancel ಅಂತೇಳಿ ಆದೇಶ ಬರ್ತಾರೆ. ಇದಕ್ಕೆ ಹಾಗಾದ್ರೆ ಸಮುದಾಯ ಕೆಲವು ಕಡೆ ಸಮುದಾಯ ಭವನ ಅರ್ಧ ಅರ್ಧ ಕಟ್ಟಿ ನಿಂತಿದೆ. ಆ ಸಮುದಾಯ ಭವನವನ್ನು ಕಂಪ್ಲೀಟ್ ಮಾಡ್ಬೇಕಾದ್ರೆ ಯಾರು?
ಇಲ್ಲ, ಒಂದು ನಿಮಿಷ, ಈಗ ನೀವೆಲ್ಲ ಪಾಯಿಂಟ್.